ಮನೆ ಮುಂದೆ ನಾಯಿ ಹೊಲಸು ಮಾಡಿದ್ದನ್ನ ಪ್ರಶ್ನಿಸಿದ ವ್ಯಕ್ತಿಗೆ ಚೂರಿ ಇರಿತ. ಕ್ಷುಲ್ಲಕ ಕಾರಣಕ್ಕೆ ವ್ಯಕ್ತಿಯೊಬ್ಬರಿಗೆ ಚಾಕು ಇರಿದಿರುವ ಘಟನೆ ಚಿತ್ರದುರ್ಗ ನಗರದ ಹೊಳಲ್ಕೆರೆ ರಸ್ತೆಯ ಬರಗೇರಿ ಬೀದಿಯಲ್ಲಿ ನಡೆದಿದೆ. ಮನೆ ಮುಂದೆ ನಾಯಿ ಹೊಲಸು ಮಾಡಿದ್ದನ್ನ ಪ್ರಶ್ನಿಸಿದ ವ್ಯಕ್ತಿಗೆ ಚಾಕು ಇರಿಯಲಾಗಿದ್ದು, ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕೊಟ್ರೇಶಪ್ಪ ನಗರದ ಬರಗೇರಿ ಬೀದಿ ನಿವಾಸಿ ಕೊಟ್ರೇಶಪ್ಪ 46 ವಯಸ್ಸಿನವರ ಮೇಲೆ ಹಲ್ಲೆಗೊಳಗಾದವರು. ನವೀನ್ ಚಾಕು ಇರಿದ ಆರೋಪಿ. ಕೊಟ್ರೇಶಪ್ಪ ಮನೆ ಮುಂದೆ ನವೀನ್ ಎಂಬಾತನ ನಾಯಿ ಗಲೀಜು ಮಾಡಿತ್ತು. ಇದನ್ನ ಕೊಟ್ರೇಶಪ್ಪ ಪ್ರಶ್ನೆ ಮಾಡಿದ್ದಾರೆ. ಹೀಗಾಗಿ ಕೋಪಗೊಂಡ ಆರೋಪಿ ನವೀನ್ ಹಾಗೂ ಪತ್ನಿ ತೇಜಸ್ವಿನಿ ಸೇರಿ ಕೊಟ್ರೇಶಪ್ಪ ಕುಟುಂಬಸ್ಥರ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಗಾಯಾಳು ನವೀನ್ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದಾರೆ. ಚಿತ್ರದುರ್ಗ ಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Suresh Belagere, NKS TV4 news, Chitradurga.
ನೀನು ಯಾರ ಮನ್ ಕೈತ್ಯ ನೀನು? ಹೊಡಿಯೋ ಹೊಡಿಯೋ ಹೊಡಿಯೋ, ನಿನಗೈತ್ ಕಣ ಇವತ್ತು, ಹೊಡಿಯೋ ನಿನಗೈತಿ ಇವತ್ತು. ಲೇ ಆಗ್ಲೋ, ಹೊಡಿಯೋ ಹೊಡಿಯೋ. ಚಾಕು ತಗೊಂಡು ಹಾಕಕ್ ಬಂದನ್ ಕಣೋ. ಬತ್ತಾ ಬಂದಾನೆ, ಬಸ್ತಾ ಬಂದಾನೆ, ಚಾಕು ತಗೊಂಬಂದಾನೆ, ಮಚ್ಚು ತಗೊಂಬಂದಾನೆ. ನೀನೋಗ ಚಾಟಾರಕ್ಕೆ ಹೆಣ್ಮಕ್ಳ ಮೇಲೆ ಕೈ ಮಾಡಿಸಿಯಲ್ಲ, ನೀನೊಬ್ಳು ಹೆಣ್ಸಲೇ.